ವೀಕ್ಷಕರೇ, ಎಡವಿದ ಕಾಲೇ ಎಡವಿದ್ರೆ ಹೆಚ್ಚು, ಎಡವಿದ ಕಲ್ಲೇ ಮತ್ತೆ ಮತ್ತೆ ಎಡವಿದ್ರೆ ಅದು ಹುಚ್ಚು ಎನ್ನೋ ಒಂದು ಮಾತಿದೆ. ಈ ಮಾತು ಬಹುಶಃ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ಗೆ ಅನ್ವಯವಾಗುವಂತೆ ಕಾಣ್ತಾ ಇದೆ. ಇಲ್ಲಿ ರೇಣುಕಾಸ್ವಾಮಿ ಹತ್ಯೆ ಆಯ್ತು, ಇಬ್ಬರು ವ್ಯಕ್ತಿಗಳು ಬಂದು ಪೊಲೀಸರ ಬಳಿ ಸರೆಂಡರ್ರೂ ಆದ್ರು. ಆ ವ್ಯಕ್ತಿಗಳನ್ನ ಪೊಲೀಸರು ತಮ್ಮದೇ ಆದ ಭಾಷೆಯಲ್ಲಿ ಮಾತನಾಡಿಸಿದಾಗ ಅಸಲಿಯತ್ತು ಬಾಯ್ಬಿಟ್ರು ನೋಡಿ. ಯಾವಾಗ ಈ ಕೊಲೆಯಲ್ಲಿ ಕನ್ನಡದ ಖ್ಯಾತ ನಟ ಕೈವಾಡ ಇದೆ ಎಂದು ಪೊಲೀಸರಿಗೆ ಗೊತ್ತಾಯ್ತೋ, ಖಾಕಿ ನಿಜವಾದ ಆಟ ಶುರು ಮಾಡ್ತು. ರೇಣುಕಾಸ್ವಾಮಿ ಹತ್ಯೆ ನಂತರ ಇಲ್ಲಿಯವರೆಗೆ ಏನೇನು ನಡೀತು, ಯಾವ ಕೋರ್ಟು ಜಾಮೀನು ನೀಡ್ತು, ಜಾಮೀನು ರದ್ದು ಮಾಡಿದ್ಯಾರು ಅನ್ನೋ ವಿಷಯ ನಿಮಗೂ ಗೊತ್ತಿದೆ. ಇದರ ಮಧ್ಯೆ ದರ್ಶನ್ ನಿರ್ಮಿಸಿದ ಡೆವಿಲ್ ಸಿನಿಮಾ ಬಿಡುಗಡೆಗೆ ತಯಾರಿಯೂ ಭರದಿಂದ ನಡೀತಾ ಇತ್ತು, ನಿಮಗೆ ನೆನಪಿದೆಯಾ? ಇಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಶಾಕ್ಗೆ ಡಿ ಗ್ಯಾಂಗ್ ಕಂಗಾಲಾಗಿ ಹೋಗಿದೆ. ಹಾಗಿದ್ರೆ ಡೆವಿಲ್ ಚಿತ್ರದ ಕಥೆ ಏನು, ನಿರ್ಮಾಪಕ ನಿರ್ದೇಶಕರ ಪಾಡೇನು, ಚಿತ್ರ ಬಿಡುಗಡೆಯಾಗುತ್ತಾ, ಚಾಲೆಂಜಿಂಗ್ ಸ್ಟಾರ್ ಭವಿಷ್ಯವೇನು, ಜೈಲಿನಿಂದ ನಟ ದರ್ಶನ್ ಹೊರಬರೋದಕ್ಕೆ ಸಾಧ್ಯವೇ ಇಲ್ವಾ? ಈ ಕುರಿತ ಸಂಪೂರ್ಣ ಮಾಹಿತಿ ತಿಳಿಯೋಣ ಬನ್ನಿ. ಡೆವಿಲ್ ನಿರ್ಮಾಪಕರ ಮೊಬೈಲ್ ಸ್ವಿಚ್ ಆಫ್, ಹಾಡು ಬಿಡುಗಡೆಯೂ ಇಲ್ಲ, ಮುಂದಿನ ಡೇಟ್ ಗೊತ್ತೂ ಇಲ್ಲ. ವೀಕ್ಷಕರ, ಡೆವಿಲ್ ಸಿನಿಮಾದ ಮೊದಲ ಹಾಡು ಇದ್ರೆ ನೆಮ್ಮದಿಯಾಗಿ ಇರಬೇಕು ಆಗಸ್ಟ್ 15ಕ್ಕೆ ರಿಲೀಸ್ ಆಗ್ಬೇಕಿತ್ತು. ಈ ಬಗ್ಗೆ ನಟ ದರ್ಶನ್ ಕೂಡ ಮಾಹಿತಿ ನೀಡಿದ್ರು. ಆದ್ರೆ ಅದಕ್ಕೂ ಮೊದಲೇ ಇಲ್ಲಿ ಸುಪ್ರೀಂ ಕೋರ್ಟ್ ದರ್ಶನ್ ನೆಮ್ಮದಿಯನ್ನ ಕಸಿದುಕೊಂಡಿದೆ. ಇದು ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿತ್ತು. ಇನ್ನು ಸುಪ್ರೀಂ ಕೋರ್ಟ್ ಬಹಳ ಖಾರವಾಗಿ ಆರೋಪಿಗಳ ಜಾಮೀನು ರದ್ದು ಮಾಡಿದೆ. ಈ ಸಮಯದಲ್ಲಿ ಆರೋಪಿ ದರ್ಶನ್ಗೆ ನೆಮ್ಮದಿನೇ ಇಲ್ಲವಾದಾಗ ನೆಮ್ಮದಿಯಾಗಿ ಇರಬೇಕು ಹಾಡಿನ ಬಿಡುಗಡೆ ಮಾಡಿ ಸಂಭ್ರಮ ಪಡೋದೇನಿದೆ. ಇದೇ ಕಾರಣಕ್ಕೆ ಚಿತ್ರದ ಹಾಡು ಬಿಡುಗಡೆ ಸಹ ಮುಂದಕ್ಕೆ ಹೋಗಿದೆ. ಸದ್ಯ ಈಗ ಡೆವಿಲ್ ನಿರ್ದೇಶಕ ಹಾಗೂ ನಿರ್ಮಾಪಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಯೂ ಲಭ್ಯವಾಗಿತ್ತು. ಇನ್ನು ನಾನು ದರ್ಶನ್ ಅಭಿಮಾನಿ ಎಂದು ಹೇಳಿಕೊಳ್ಳುವರು ಕೆಲವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇಲ್ಲಿ ವಿಪರ್ಯಾಸ ನೋಡಿ, ಬೆನ್ನು ನೋವಿನ ಕಾರಣ ಹೇಳಿ ಬೇಲು ಪಡೆದಿದ್ದ ಆರೋಪಿ ದರ್ಶನ್ ಈಗ ಬೆನ್ನು ನೋವಿನ ನೆಪ ಹೇಳುವಂತಿಲ್ಲ. ಇನ್ನೊಂದೆಡೆ ಚಿತ್ರದ ಹಾಡು ರಿಲೀಸ್ ಮಾಡುವಂತಿಲ್ಲ. ಅಭಿಮಾನಿಗಳಿಗೆ ದರ್ಶನ್ನ ದರ್ಶನ ಭಾಗ್ಯವೂ ಇಲ್ಲ. ಹೈಕೋರ್ಟ್ಗೆ ಸುಪ್ರೀಂ ಛಾಟಿ. ಕಾಟೇರಗೆ ಜೈಲೇ ಗತಿಯಾಗುತ್ತಾ? ಇಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡುವಾಗ ಕೆಲ ಕಠಿಣ ಪದಗಳನ್ನ ಬಳಕೆ ಮಾಡಿತ್ತು. ಈ ಆದೇಶದ ಪ್ರತಿಯನ್ನ ದೇಶದ ಎಲ್ಲಾ ಹೈಕೋರ್ಟ್ ಮತ್ತು ಜೈಲುಗಳಿಗೆ ರವಾನೆ ಮಾಡಿ, ಈ ರೀತಿಯ ಅಧಿಕಾರ ದುರುಪಯೋಗ ಮಾಡಿ ಯಾರಿಗೂ ಸುಲಭವಾಗಿ ಜಾಮೀನು ನೀಡಬಾರ್ದು. ಜೈಲಿನಲ್ಲಿ ಇಂತಹ ರಾಜಾತಿಥ್ಯ ಇನ್ ಮುಂದೆ ಕೊಟ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಮುಲಾಜಿಲ್ಲದೆ ಮನೆಗೆ ಕಳಿಸ್ತೀನಿ. ಇದಕ್ಕೆ ನೇರ ಕಾರಣ ಅಲ್ಲಿನ ಸರ್ಕಾರದ ಗೃಹ ಇಲಾಖೆ ಎಂದು ಕಟು ಶಬ್ದಗಳಿಂದ ಹೇಳಿತ್ತು. ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಘಾಟಿ ಇತ್ತಲ್ಲ, ಎಂಥ ಅಧಿಕಾರದಲ್ಲಿದ್ದವರನ್ನು ನಡಗಿಸುವಂತಿತ್ತು. ದುಡ್ಡಿದ್ದವರಿಗಷ್ಟೇ ಕಾನೂನು ಎಂದುಕೊಂಡಿದ್ದ ಜನಸಾಮಾನ್ಯರಿಗೂ ಕಾನೂನಿನ ಮೇಲೆ ನಂಬಿಕೆ ತರುವಂತಿತ್ತು. ಇಲ್ಲಿ ನಟ ದರ್ಶನ್ ಮುಂಬರುವ ದಿನಗಳಲ್ಲಿ ಬೇಲ್ ಪಡೆದುಕೊಂಡು ಹೊರಬರೋದು ಸದ್ಯಕ್ಕಂತೂ ಸಾಧ್ಯವೇ ಇಲ್ಲ. ಸೆಷನ್ ಕೋರ್ಟ್ನಲ್ಲಿ ಟ್ರಯಲ್ ನಡೆದು ತೀರ್ಪು ಬಂದ ಮೇಲೆ ಏನಾಗುತ್ತೋ? 10 ವರ್ಷ ಜೈಲು ಶಿಕ್ಷೆ ಗುರಿಯಾದ್ರೆ ಚಿತ್ರರಂಗದ ಜೀವನವೂ ಅಷ್ಟೇ. ಸದ್ಯ ಮಾಡಿದ್ದುಣ್ಣೋ ಮಾರಾಯ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಅನ್ನೋದಂತೂ ಸಾಬೀತಾಗಿದ್ದು, ನಮ್ಮ ರಾಜ್ಯದಲ್ಲಿ ಇತರ ಪ್ರಕರಣಗಳಲ್ಲಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ರಾಜಕಾರಣಿಗಳು ಮತ್ತು ಗಣ್ಯ ವ್ಯಕ್ತಿಗಳಿಗೂ ಸುಪ್ರೀಂ ಕೋರ್ಟ್ ಮಳೆಯಲ್ಲೂ ಬೆವರು ಹನಿ ಬರುವಂತೆ ಮಾಡಿರೋದು ಸುಳ್ಳಲ್ಲ. News room, Kannada Medium 24x7.